ಮೈಸೂರು ಜಿಲ್ಲೆ Saligrama ತಾಲೂಕಿನ ಚುಂಚನಕಟ್ಟೆಯ ಐತಿಹಾಸಿಕ ಪ್ರಸಿದ್ಧವಾದ ಕೋದಂಡರಾಮನ ಸನ್ನಿಧಿಯಲ್ಲಿ ಇಂದು ಶ್ರಾವಣ ಮಾಸದ ಕೊನೆಯ ವಾರದಂದು ಶ್ರೀರಾಮನಿಗೆ ಅನೇಕ ರೀತಿಯ ಅಭಿಷೇಕ ಅಲಂಕಾರಗಳನ್ನು ಮಾಡಿ ನಂತರ ಚಿಕ್ಕತೇರು ಎಂದೇ ಖ್ಯಾತಿಯಾದ ತೇರಿನಲ್ಲಿ ವಿಜೃಂಭಣೆಯಿಂದ ದೇವಸ್ಥಾನದ ಆವರಣದಲ್ಲಿ ಮೆರವಣಿಗೆ ಉತ್ಸವ ನೆರವೇರಿತು. ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಮತ್ತು ಕೆಆರ್ ನಗರದ ಶಾಸಕರಾದ ಡಿ ರವಿಶಂಕರ್ ಮತ್ತು ಅವರ ತಂದೆ ದೊಡ್ಡಸ್ವಾಮಿಗೌಡ ಹಾಗೂ ಪತ್ನಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮವು ವಿಶೇಷತೆಯನ್ನು ಒಳಗೊಂಡಿದ್ದು, 4 ವರ್ಷಕ್ಕೆ ಒಮ್ಮೆ ಈ ಶ್ರಾವಣ ಮಾಸದ ಶನಿವಾರವೂ ಬರುತ್ತದೆ. ಆದುದರಿಂದ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ Saligrama ತಾಲೂಕಿನ ದಂಡಾಧಿಕಾರಿಗಳು, ಸಹಾಯಕ ದಂಡಾಧಿಕಾರಿಗಳು ಹಾಜರಿದ್ದರು.
ಮತ್ತೆ ಅಲ್ಲಿ ದೇವ್ರದ್ದು ಕಾಣ್ತದೆ ನೋಡಿ ಒಂದು.
ಶ್ರೀನಿವಾಸಾಯ ಮಂಗಳಂ. ರಾಮಾನುಜದಯಾ ಪಾತ್ರಂ ಜ್ಞಾನವೈರಾಗ್ಯಭೂಷಣಂ ಶ್ರೀಮದ್ವೆಂಕಟನಾಥಾಯ ವಂದೇ ವೇದಾಂತದೇಶಿಕಂ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮತೆ ಲಕ್ಷ್ಮೀ ಹಯಗ್ರೀವಾಯ ನಮಃ. ಶ್ರೀಮತೆ ಕೋದಂಡರಾಮ ಪರಬ್ರಹ್ಮಣೇ ನಮಃ. ಅಭಿನವ ವಾಗೀಶ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಹಾದೇಶಿಕಾಯ ನಮಃ.
ಶ್ರೀಮಾನ್ ವೆಂಕಟನಾಥಾಯ ದೇವತಾಭ್ಯೋ ನಮಃ.
ಶ್ರೀ ರಾಮಚಂದ್ರ ಸ್ವಾಮಿ ಸುಮಾರು 800 ವರ್ಷ ಇತಿಹಾಸವಿದೆ.
ಚುಂಚನಕಟ್ಟೆ ಬಲ ವಿಶೇಷವಾಗಿ ಬಲಭಾಗದಲ್ಲಿದೆ. ಒಂದು ಪರಶುರಾಮಂಗೆ ಭೇಟಿ ಕೊಟ್ಟಿದ್ದು. ಚುಂಚ ಋಷಿಮುನಿಗಳು ವನವಾಸಕ್ಕೆ ಬಂದಾಗ ಬಲಭಾಗದಲ್ಲಿ ದರ್ಶನ ನೀಡಿದ್ರು ಅಂತ ಇಲ್ಲಿ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಋಷಿಮುನಿಗಳು. ಇದು 5 ಶ್ರಾವಣ ಮಾಸದಲ್ಲಿ 5 ಸರಿ ಬಂದಿದೆ. ಅಮಾವಾಸ್ಯೆ ಬಂದಿರೋದ್ರಿಂದ ಸ್ವಾಮಿಯವರಿಗೆ ವಿಶೇಷವಾಗಿ ತೋಮಾಲ ಸೇವೆ, ಶಾತಮೂರೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಸೇವೆಗಳು ನಡೀತಿದೆ. ವಿಶೇಷವಾಗಿ ರಥೋತ್ಸವ, ಉತ್ಸವ, ರಥೋತ್ಸವ ಬೇರೆ, ಉತ್ಸವ ಬೇರೆ. ಉತ್ಸವ ಅಂದರೆ ಭಗವಂತನ ಪ್ರಾಕಾರದಲ್ಲಿ ನಾವು ಏನು ಉತ್ಸವವನ್ನು ಮಾಡುತ್ತೇವೆ ಅದನ್ನು ಉತ್ಸವ ಅಂತ ಹೇಳ್ತೇವೆ. ಈ ಸಾರ್ವಜನಿಕರು 365 ಮನೆದೇವರಾಗಿದೆ ರಾಮದೇವರು. ಇಲ್ಲಿ ಬಂದು ಯಾರು ರಥವನ್ನು ಫಲಿಸ್ತಾರೋ, ಯಾರು ರಥವನ್ನು ಎಳಿತಾರೋ, ಏನೇ ಒಂದು ದೋಷಗಳಿದ್ರು ನಿವಾರಣೆ ಆಗುತ್ತೆ ಅಂತ ಪ್ರತೀತಿ ನಡ್ಕೊಂಡು ಬಂದಿದೆ. ಕಟ್ಟೆ ಕಟ್ಟಿದ ಮೇಲೆ ಚುಂಚನಕಟ್ಟೆ ಅಂತ ಅಭಿವೃದ್ಧಿ ಆಯಿತು. ಧಾರ್ಮಿಕ ದತ್ತಿ ಇಲಾಖೆಯಿಂದ ಎಲ್ಲ ಸೇವೆಗಳು ನೆರವೇರ್ಕೊಂಡು ಹೋಗ್ತಿದೆ. ಹಾಗೂ ತಾಲೂಕಿನ Saligrama KR ನಗರ ತಾಲೂಕಿನ ಶಾಸಕರು ಎಲ್ಲ ಥರ ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೂ ಬರ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ವಿಶೇಷವಾಗಿ ನೆರವೇರಿಸಿಕೊಂಡು ಬರುತ್ತಿದ್ದಾರೆ. ಎಲ್ಲ ಭಕ್ತಾದಿಗಳು ಸ್ವಾಮಿಯ ಕೃಪೆಗೆ ಬಂದು ದರ್ಶನವನ್ನು ಪಡೆಯಬೇಕಾಗಿ ಕೇಳಿಕೊಂತು.
ಸಿದ್ಧಾಂತ ರೀತಿಯಲ್ಲಿ, ಸಿದ್ಧಾಂತ ರೀತಿ ಮತ್ತೆ ವಾಕ್ಯ ರೀತಿ ಅಂತ ಎರಡು ರೀತಿ ಇರುತ್ತೆ. ಶ್ರೀ ವಿಶಿಷ್ಟಾದ್ವೈತ ವೇದಾಂತ ಶಾಸ್ತ್ರದಲ್ಲಿ ಸಿದ್ಧಾಂತ ರೀತಿಯಲ್ಲಿ ಪ್ರತಿ 4 ವರ್ಷಗಳಿಗೊಮ್ಮೆ ಅಧಿಕ ಮಾಸ ಅಂತ ಬರುತ್ತೆ. 5ನೇ ವರ್ಷ ಅದು ಅಧಿಕ ಮಾಸವಾಗಿ ಪರಿವರ್ತನೆ ಆಗುತ್ತೆ. ಅದು ಆಷಾಢ ಮಾಸದಲ್ಲಾಗಿರ್ಬೋದು, ಇಲ್ಲ ಶ್ರಾವಣ ಮಾಸದಲ್ಲಾಗಿರ್ಬೋದು, ಇಲ್ಲ ಆಶ್ವಯುಜ ಮಾಸದಲ್ಲಾಗಿರ್ಬೋದು. 2021ರಲ್ಲಿ ಅಧಿಕ ಮಾಸ ಇತ್ತು. 2025ರಲ್ಲಿ 4 ವರ್ಷ ತುಂಬಿದೆ. 2026ಕ್ಕೆ ಅಧಿಕ ಮಾಸ ಬರುತ್ತೆ. ಅಧಿಕ ಮಾಸ ಬರೋ ಹಿಂದಿನ ವರ್ಷ ಇಲ್ಲ ಆಷಾಢ ಶುಕ್ರವಾರಗಳು 5 ಬರೋದು, ಇಲ್ಲ ಆಷಾಢ ಶ್ರಾವಣಗಳು 5 ಬರೋದು, ತಿಥಿ ದ್ವಯವಾಗೋದು. ಈ ಸರಿ ಉದಾಹರಣೆಗೆ ವಿಜಯದಶಮಿ ಉತ್ಸವ 11 ದಿನಗಳಿದೆ. ಯಾವಾಗಲೂ ದಸರಾ ಉತ್ಸವ 10 ದಿನಗಳಿತ್ತು. ಈ ಸರಿ ಸ್ಥಿತಿ ದ್ವಯ ಆದ್ರಿಂದ 11 ದಿನಕ್ಕೆ ಹೋಗಿದೆ. ಅದೇ ರೀತಿ ಮೈಸೂರು ಸಂಸ್ಥಾನದ ಆಳ್ವಿಕೆ ಪರಕಾಲ ಮಠದಲ್ಲಿ ಸಿದ್ಧಾಂತ ರೀತಿಯಲ್ಲಿ ಏನು ಹೇಳ್ತಾರೆ, ಅದೇ ರೀತಿ ಅಮಾವಾಸ್ಯೆ ಇವತ್ತಿನ ದಿವಸ ಮುಂದುವರೆದಿರೋದ್ರಿಂದ ಪ್ರಥಮ ತಿಥಿ ನಾಳೆ ಇರೋ ಭಾದ್ರಪದ ಮಾಸ ನಾಳೆ ಹುಟ್ಟೋದ್ರಿಂದ ಇವತ್ತು ಶ್ರಾವಣ ಶನಿವಾರನ ಆಚರಿಸೋದು ವಿಶೇಷ. ಅದರಲ್ಲೂ ಅಮಾವಾಸ್ಯೆ ಶ್ರಾವಣ ಬರೋದು ತುಂಬಾನೇ ಅಪರೂಪ. ಸುಮಾರು ವರ್ಷಗಳಾಗಿತ್ತು ಇದು ಬಂದು, 25 ವರ್ಷಗಳ ಮೇಲೆ ಆಗಿದೆ ಈ ಶ್ರಾವಣ ಬಂದು. ಈ ತರ ಅಮಾವಾಸ್ಯೆ ದಿವಸ ಶ್ರಾವಣ ಶನಿವಾರ ಬರೋದು ವಿಶೇಷತೆ. ಅದರಲ್ಲೂ ರಾಮ, ಆಂಜನೇಯ, ಸೀತಾ, ಲಕ್ಷ್ಮಣ ಇರೋ ಜಾಗದಲ್ಲಿ ಸೇವೆ ಮಾಡಿದ್ರೆ ಭಕ್ತರಿಗೆ ಸರ್ವ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತೆ ಅಂತ ತಿಳಿಸೋದ್ರ ಮೂಲಕ ಬೆಳಗ್ಗೆಯಿಂದ ಸ್ವಾಮಿಯವರಿಗೆ ಶುದ್ಧಿ ಪುಣ್ಯಾಹವಾಚನ, ನಂತರ ಪಂಚಾಮೃತ ಸ್ಥಾಪನ, ತೋಮಾಲ ಸೇವೆ, ನಂತರ ಮಹಾಮಂಗಳಾರತಿ, ಶಾತಮಾರ ಸೇವೆ, ತೀರ್ಥ ಪ್ರಸಾದ ವಿನಿಯೋಗ ಭಕ್ತಾದಿಗಳಿಗೆ ಸರ್ವವೂ ವಿನಿಯೋಗ ಆಗಿದೆ.
ಬೆಳಗ್ಗೆಯಿಂದ ಎಷ್ಟೊತ್ತಿಂದ ಪ್ರಾರಂಭ ಆಗಿದೆ?
ಬೆಳಗ್ಗೆ 5:30ಯಿಂದಲೇ ಶುರುವಾಗಿದೆ ಸ್ವಾಮಿ ಪುಣ್ಯಾವಾಚನ. 6 ಗಂಟೆಗೆ ಪಂಚಾಮೃತ ಸ್ಥಾಪನಾ ಶುರುವಾಯಿತು. ಸುಮಾರು 7:45 8 ಗಂಟೆಗೆ ಸ್ವಾಮಿಯವರಿಗೆ ಮಹಾಮಂಗಳಾರತಿ, ಶಾತಮೊರೆ ಸೇವೆ ಆಯಿತು. ನಂತರ ತೀರ್ಥ ಪ್ರಸಾದ ವಿನಿಯೋಗ ಸರ್ವತ್ರರಿಗೂ ವಿನಿಯೋಗವಾಗಿದೆ.